ಪ್ರಿಯ ವೀಕ್ಷಕರೇ, ದೇಶ ಕೋಶ ಪರಂಪರೆ ವಾಹಿನಿಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮರದ ಬಗ್ಗೆ ಹೇಳುವುದಿದೆ. ಇದು ಯಾರಿಗೂ ಗೊತ್ತಿರದ ಮರವೇನಲ್ಲ, ಎಲ್ಲರಿಗೂ ಗೊತ್ತಿರೋ ಮರ. ಬನ್ನಿ ನೋಡೋಣ ಆ ಮರ ಯಾವುದೆಂದು. ಸಾಕಷ್ಟು ಎತ್ತರಕ್ಕೆ ಒತ್ತಾಗಿ ಬೆಳೆವ ಈ ಮರದ ತೊಗಟೆ ಕಂದು ಬಣ್ಣ, ಎಲೆಗಳ ಬಣ್ಣ ದಟ್ಟ ಹಸಿರು. ಒಣಹವೆಯ ಪ್ರದೇಶದಲ್ಲಿ ಬೇಸಿಗೆಯ ಕೆಲಕಾಲ ಈ ಮರಗಳು ಪೂರ್ಣವಾಗಿ ಎಲೆಯುದುರಿಸಿ ಬೋಳಾಗುತ್ತವೆ. ತೇವಾಂಶದ ಪ್ರದೇಶದಲ್ಲಿ ಮಾತ್ರ ಇವು ನಿತ್ಯ ಹಸುರಿನ ವೃಕ್ಷಗಳಿದ್ದಂತೆ ಎಂದೂ ಬೋಳಾಗುವುದಿಲ್ಲ. ಪೂರ್ವ ಆಫ್ರಿಕಾದ ಅಂಗೋಲ ಈ ಮರದ ತವರು. ಬಹುಕಾಲದಿಂದ ಇದು ಭಾರತದ ನೆಲದಲ್ಲಿ ಬೇರು ಬಿಟ್ಟಿದೆ. ಕರ್ನಾಟಕದಲ್ಲಂತೂ ಇದು ನಮ್ಮದೇ ಮರ ಎನ್ನುವಷ್ಟರ ಮಟ್ಟಿಗೆ ಚಿರಪರಿಚಿತವಾಗಿದೆ. ಕೆಲ ಮರಗಳು ಬೇಸಿಗೆಯಲ್ಲಿ ಹೂ ಬಿಟ್ಟರೆ ಮತ್ತೆ ಕೆಲ ಮರಗಳು ಮಳೆಗಾಲದಲ್ಲಿ ಹೂ ತಳೆಯುತ್ತವೆ. ಈ ಮರ ಮಳೆಗಾಲದಲ್ಲಿ ಹೂ ತಳೆಯುವಂತಹದ್ದು. ಈ ಮರಗಳೇ ಹೀಗೆ ತಮ್ಮ ಪಾಡಿಗೆ ತಾವಿರುತ್ತವೆ. ಹೂ ತಳೆದಾಗ ಮಾತ್ರ ಎಲ್ಲರ ಗಮನ ಸೆಳೆಯುತ್ತವೆ. ಕೆಲವು ಬರೀ ಸುಗಂಧದಿಂದಲೇ ಹತ್ತಿರಕ್ಕೆ ಸೆಳೆದರೆ ಮತ್ತೆ ಕೆಲವು ಬಣ್ಣದಿಂದಲೇ ಆಕರ್ಷಿಸುತ್ತವೆ. ಈ ಮರದಲ್ಲಿ ಹೂ ತಳೆದಾಗಂತೂ ಅದು ವೈಭವದ ತೇರು. ದೊಡ್ಡ ಗಾತ್ರದ ಹೂಗಳು, ರಂಬೆ ಕೊಂಬೆಗಳ ತುದಿಯಲ್ಲಿ ದುಂಡನೆ ಗೊಂಚಲುಗಳು, ದಟ್ಟ ಹಸಿರು ಬಣ್ಣದ ಎಲೆಗಳ ನಡುವೆ ಉಜ್ವಲವಾದ ಕಿತ್ತಳೆ ಕೆಂಪು ವರ್ಣದ ಗಂಟೆಯಾಕಾರದ ಹೂಗಳು ಈ ಮರಕ್ಕೊಂದು ಶೋಭೆ. ಹೂವಿನ ಬಣ್ಣ ಮತ್ತು ಆಕಾರದಿಂದಾಗಿಯೇ ಆಂಗ್ಲರು ಈ ಮರಕ್ಕಿಟ್ಟ ಹೆಸರು scarletbell, ಅಂದರೆ ಕೇಸರಿ ವರ್ಣದ ಗಂಟೆ. ಇನ್ನು ಈ ಹೂಗೊಂಚಲುಗಳೊಂದಿಗೆ ಹಸಿರು ಛಾಯೆಯ ಖಾಕಿ ವರ್ಣದ ಬಿರಿಯಲಿರೋ ಮೊಗ್ಗುಗಳಿವೆ. ಸರಿಸುಮಾರು ನಮ್ಮ ಬೆರಳುದ್ದದ ಈ ಮೊಗ್ಗುಗಳು ಬುಡದಲ್ಲಿ ದಪ್ಪಗಿದ್ದು ತುದಿಯಲ್ಲಿ ಚೂಪು ಆಕಾರ ಪಡೆದಿವೆ. ಚೂಪು ತುದಿಯನ್ನ ಉಗುರಿನಿಂದ ಚಿವುಟಿ ಬುಡವನ್ನ ಒತ್ತಿದರೆ ಚಿಲುಮೆಯಂತೆ ನೀರು ಚಿಮ್ಮುತ್ತದೆ.
ಬಹುಪಾಲು ಎಲ್ಲರೂ ತಮ್ಮ ಬಾಲ್ಯದಲ್ಲಿ ಇದರೊಂದಿಗಿನ ತುಂಟಾಟದಲ್ಲಿ ಪಾಲ್ಗೊಂಡಿರುತ್ತಾರೆ. ಹೀಗಾಗಿ ಮಕ್ಕಳ ಬಾಯಲ್ಲಿ ಈ ಮರ ಹೆಚ್ಚು ಪರಿಚಿತವಾದದ್ದು ಉಚ್ಚೆಕಾಯಿ ಮರವೆಂದು. ಈ ಹೆಸರಿನಿಂದ ಕರೆಯಲು ಹಿರಿಯರಿಗೆ ಮುಜುಗರವಾಗಿರಬೇಕು, ಅದಕ್ಕೆ ನೀರುಕಾಯಿ ಮರ ಎಂದರು. ಇನ್ನು ಕೆಲವರು ಪಿಚಕಾರಿ ಮರ ಎಂದರು. ಆಂಗ್ಲರ ಬಾಯಲ್ಲಿ ಇದು fountaintree, squirttree, syringetree ಎಂದೆಲ್ಲ ಹೆಸರು ಪಡೆದುಕೊಂಡಿತು. ಕೆಲವೆಡೆ ನೀರು ಕೋಳಿ ಮರ ಎಂದು ಹೆಸರಿಸಿದ್ದಾರೆ. ನೀರು ತುಂಬಿದ ಮೊಗ್ಗುಗಳನ್ನೇ ನಾವು ಕಾಯಿ ಎಂದು ಕರೆಯುತ್ತೇವೆ. ಆದರೆ ಇದರ ಕಾಯಿಗಳೇ ಬೇರೆ. ಅರ್ಧ ಅಡಿಗೂ ಕೊಂಚ ಉದ್ದವಿರುವ ಕಾಯಿಗಳ ಎರಡೂ ತುದಿಗಳು ಮೊನಚಾಗಿರುತ್ತವೆ. ಅವು ನೆಟ್ಟಗೆ ನಿಂತು ಆಕಾಶದೆಡೆಗೆ ಬೊಟ್ಟು ಮಾಡಿದಂತೆ ತೋರುತ್ತದೆ. ಈ ಕಾಯಿಗಳು ಬಲಿತು ಒಣಗಿ ಇನ್ನೇನು ಬಿರಿಯಬೇಕು ಎನ್ನುವಷ್ಟರಲ್ಲಿ ಗಿಳಿಗಳ ಹಿಂಡು ಮರಕ್ಕೆ ದಾಳಿ ಇಡುತ್ತದೆ. ಇವುಗಳಿಗೇನು ಇಲ್ಲಿ ಕೆಲಸ ಅಂದರೆ ತಮ್ಮ ಕೊಕ್ಕಿನಿಂದ ಕಾಯಿಗಳನ್ನ ಬಲವಂತವಾಗಿ ಬಿರಿಯುವಂತೆ ಮಾಡಿ ಅದರೊಳಗಿನ ಬೀಜಗಳನ್ನ ತಿನ್ನತೊಡಗುತ್ತವೆ. ಉಳಿದಂತೆ ಕಾಯಿಗಳು ಒಣಗಿ ಎರಡು ಹೋಳಾಗಿ ಒಳಗಿನ ರೆಕ್ಕೆ ಇರುವ ತೆಳ್ಳನೆ ಬೀಜಗಳು ಗಾಳಿಯಲ್ಲಿ ತೂರಿ ಬೀಜ ಪ್ರಸಾರವಾಗುತ್ತದೆ. ಮರದ ಕೆಳಗೆ ಬೀಳುವ ಕಾಯಿಯ ಹೋಳುಗಳು ಯಥಾವತ್ತು ದೋಣಿ ಆಕಾರದಲ್ಲಿರುತ್ತವೆ. ಇದನ್ನ ನೀರಿನಲ್ಲಿ ತೇಲಿಬಿಟ್ಟರೆ ಮಕ್ಕಳ ಆಟದ ದೋಣಿಯಾಗುತ್ತದೆ. ಹೂಗಳು ಆಕಾರದಲ್ಲಿ ಟುಲಿಪ್ ಹೂಗಳನ್ನ ಹೋಲುವುದರಿಂದ tuliptree ಎಂಬ ಹೆಸರು ಈ ಮರಕ್ಕಿದೆ. bignoniaceae ಕುಟುಂಬಕ್ಕೆ ಸೇರಿದ ಈ ಮರದ ವೈಜ್ಞಾನಿಕ ಹೆಸರು spathodeacampanulata. ಈ ಗ್ರೀಕ್ ಪದಗಳು ಮೊಗ್ಗು ಮತ್ತು ಗಂಟೆಯಾಕಾರದ ಹೂವಿಗೆ ಸಂಬಂಧಿಸಿದ್ದು. ಈ ಮರಕ್ಕೆ ನೀರುಕಾಯಿ, ನೀರುಕೋಳಿ ಎನ್ನುವ ಯಾವುದೇ ಹೆಸರುಗಳಿದ್ದರೂ ಜನಸಾಮಾನ್ಯರಲ್ಲಿ ಹೆಚ್ಚು ಪ್ರಚಲಿತವಾಗಿರುವ ಹೆಸರು ಉಚ್ಚೆಕಾಯಿ ಮರ. ವೀಕ್ಷಕರೇ, ಸಂಚಿಕೆಯ ಪೂರ್ಣ ವೀಕ್ಷಣೆಗೆ ಧನ್ಯವಾದಗಳು. ನಮ್ಮ ಎಂದಿನ ಕೋರಿಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ನಮ್ಮ ಮುಂದಿನ ಹೊಸ ಸಂಚಿಕೆಗಳು ನಿಮಗೆ ನೇರವಾಗಿ ತಲುಪಲು ಸಹಕರಿಸಿ. ನಮಸ್ಕಾರ.